ಓಕೆ, ಸೊ ಎಲ್ಲಿ ತನಕ ಬಂದಿತ್ತು? ಮನೋಮಯ. ಹ್ಮ್ ಈಗ ಇದರಲ್ಲಿ pranamaya koshaನೂ ಇದೆ, ಬ್ಯಾಟ್ರಿನೂ ಚಾರ್ಜ್ ಆಗಿದೆ. ಆದ್ರೆ ನಂಗೆ ಮನ್ಸಿಲ್ಲ ಈಗ ಸದ್ಯಕ್ಕೆ ಈ ಫೋನ್ ಯೂಸ್ ಮಾಡೋದಕ್ಕೆ ಮನ್ಸಿಲ್ಲ, ಹಾಗಾಗಿ ನಾನು ಯೂಸ್ ಮಾಡ್ತಾ ಇಲ್ಲ. ಅವಾಗ ಏನಾಯ್ತು? ಅದು manomaya koshaದ ಕೆಲಸ. ಸೊ ನಾನು ಮನ್ಸು ಮಾಡಿಲ್ಲ ಅಂತಂದ್ರೆ ಇಲ್ಲಿ ಇದರ ಸ್ಟ್ರಕ್ಚರಲ್ಲಿ ಏನೂ ಡಿಫೆಕ್ಟ್ ಇಲ್ಲ, ಇದರ ಫಂಕ್ಷನಲ್ ಅಥವಾ ಬ್ಯಾಟ್ರಿಯಲ್ಲೂ ಏನೂ ಡಿಫೆಕ್ಟ್ ಇಲ್ಲ, ಬಟ್ ಇದು ವರ್ಕ್ ಆಗ್ತಿಲ್ಲ. ಯಾಕೆ? ನಂಗೆ ಮನ್ಸಿಲ್ಲ. ಅಥವಾ ನೀವು ಜಗಳ ಆಡಿದ್ರಿ, ಏನೋ ಕೋಪ ಬಂದಿದೆ, ಸಿಟ್ಟು ಬಂದಿದೆ, ಸ್ವಿಚ್ ಆಫ್ ಮಾಡಿ ಸೈಡಿಗೆ ಇಟ್ಬಿಟ್ಟಿದ್ದೀರಾ. ಆಗ ಅದರ ಅರ್ಥ ಇದರಲ್ಲಿ ಬ್ಯಾಟ್ರಿ ಇಲ್ಲ ಅಂತಲ್ಲ, ಇದರದ್ದು ಇದು ಹಾಳಾಗಿದೆ ಅಂತಲ್ಲ, ನಮ್ಮ ಮನಸ್ಸಿಲ್ಲ ಅಂತ. ಹಾಗೆ ಎಷ್ಟೋ ಸತಿ ನೀವು ಮನಸ್ಸಲ್ಲಿ ಹೇಳ್ತಾರಲ್ವ, ನೀವು ಡಿಪ್ರೆಷನ್ ಅಲ್ಲಿದ್ರೆ, ಬೇಜಾರಲ್ಲಿದ್ರೆ, ಕೋಪದಲ್ಲಿದ್ರೆ ದೇಹ ಹಾಳಾಗತ್ತೆ, ದೇಹದ ವರ್ಕ್ ಹಾಳಾಗತ್ತೆ. ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ. manomaya kosha ವಿಲ್ಲಿಂಗ್ ಇಲ್ಲ ಅಂತಂದ್ರೆ ಅಥವಾ manomaya kosha ಆಕ್ಟಿವೇಟ್ ಆಗಿಲ್ಲ ಅಂತಂದ್ರೆ ನಿಮ್ಮ ದೇಹ ಹಾಗೂ ಪ್ರಾಣ ಎರಡೂ ಕೆಲಸ ಮಾಡೋದಕ್ಕಾಗಲ್ಲ, ಸಮರ್ಪಕವಾಗಿ ಕೆಲಸ ಮಾಡೋಕ್ಕಾಗಲ್ಲ. ಕೆಲಸ ಮಾಡತ್ತೆ, ಬೇಡದಿರೋದೇ ಮಾಡುತ್ತೆ, ರೋಗಗಳೇ ಬರುತ್ತೆ, ಏನೋ ತೊಂದ್ರೆನೇ ಆಗತ್ತೆ, ಸಮರ್ಪಕವಾಗಿ ಅದು ಕೆಲಸ ಮಾಡೋದಕ್ಕಾಗಲ್ಲ. ಆಯ್ತು, ಈಗ ನಂಗೆ ಮನಸ್ಸು ಇದೆ ಇದನ್ನ ಯೂಸ್ ಮಾಡ್ಬೇಕಂತ, ಹ್ಮ್ ಫೋನ್ ಸರಿಯಾಗಿದೆ, ಒಳ್ಳೆ ಬ್ಯಾಟ್ರಿನೂ ಫುಲ್ ಇದೆ, ನನಗೆ ಮನಸ್ಸು ಇದೆ ಯೂಸ್ ಮಾಡ್ಬೇಕಂತ. ಆದ್ರೆ ನಾನು ಹುಟ್ಟ ಇನ್ನೂ ಜೀವನದಲ್ಲಿ ಯೂಸೇ ಮಾಡಿಲ್ಲ, ನಂಗೆ ಗೊತ್ತೇ ಇಲ್ಲ ಮೊಬೈಲನ್ನ ನಾನು ಯೂಸ್ ಮಾಡೋದು ಹೆಂಗೆ, ಇದು ಎಲ್ಲೂ ಒತ್ತಿದ್ರೆ ಏನಾಗತ್ತೆ, ಇನ್ಫ್ಯಾಕ್ಟ್ ಒತ್ತಬೇಕು, ಇದನ್ನ ಎಲ್ಲೋ ಪ್ರೆಸ್ ಮಾಡ್ಬೇಕನ್ನೋದು ನನಗೆ ಗೊತ್ತಿಲ್ಲ, ಆ ಜ್ಞಾನವೇ ಇಲ್ಲ. ಆಗೇನಾಯ್ತು? ಅವಾಗ್ಲೂ ಇದು ವರ್ಕ್ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಅಜ್ಞಾನ ಜಾಸ್ತಿ ಇದ್ದಾಗ ನಿಮ್ಗೆ ಒಂದು ನಿಮ್ಮ ದೇಹದ ಬಗ್ಗೆ, ನಿಮ್ಮ ಮನಸ್ಸಿನ ಬಗ್ಗೆ, ನಿಮ್ಮನ್ನ ನೀವು ಯಾವ ರೀತಿಯಾಗಿ ಈ ಜೀವನವನ್ನ ನಾವು ಉಪಯೋಗಿಸ್ಬೇಕು ಅಥವಾ ಜೀವನದಲ್ಲಿ ಹೇಗೆ ನಾವು ಬದುಕಬೇಕು ಅನ್ನೋದೇ ನಾವು ಕಲ್ತಿಲ್ಲ ಅಥವಾ ನಮಗೆ ಅದರ ನಾಲೆಜೇ ಇಲ್ಲ ಅಂತಂದ್ರೆ ಏನಾಯ್ತು? ಆಗ್ಲೂ ಕೂಡ ಈ ಮೊಬೈಲ್ ವರ್ಕ್ ಮಾಡಲ್ಲ. ಅದರ ಅರ್ಥ ಮೊಬೈಲ್ ಹಾಳಾಗಿದೆ ಅಂತಲ್ಲ, ಅದರ ಅರ್ಥ ಮೊಬೈಲಲ್ಲಿ ಬ್ಯಾಟ್ರಿ ಇಲ್ಲ ಅಂತಲ್ಲ, ಅಥವಾ ನಿಮ್ಗೆ ಮನ್ಸಿಲ್ಲ ಅಂತನೂ ಅಲ್ಲ. ಇಲ್ಲಿ ಏನಾಗ್ತಿದೆ ಕೊರತೆ? ಜ್ಞಾನದ ಕೊರತೆ. vijananamaya kosha ಅಂತಂದ್ರೆ ಅದು ನಿಮ್ಮ ದೇಹದಲ್ಲಿ ಎಲ್ಲವೂ ಸರಿ ಇದ್ರೂ ಕೂಡ ಕೆಲವೊಬ್ರು ಬರ್ತಾರೆ, ಮೇಡಮ್ ಎಲ್ಲ ರಿಪೋರ್ಟ್ ನಾರ್ಮಲ್, ಬಟ್ ನಂಗೆ ಹುಷಾರಿಲ್ಲ, ರಿಪೋರ್ಟ್ ಎಲ್ಲ ಪರ್ಫೆಕ್ಟ್, ಎಲ್ಲೋದ್ರು ಇಲ್ಲ ನಿಂಗೆ ಮಾನಸಿಕ ಇರ್ಬೋದು ಅಂದ್ರು, ಬಟ್ ಸೈಕ್ಯಾಟ್ರಿಸ್ಟ್ ಹತ್ರ ಹೋದ್ರು ಇಲ್ಲ ನಿಂಗೆ ಮಾನಸಿಕನೂ ಇಲ್ಲ ಅಂದ್ಬಿಟ್ರು. ಅದು ಒಂದ್ ಬೇಜಾರು. ಯಾಕೆ ಹೇಳಿ? ಎಲ್ಲೂ ಏನು ಡಿಟೆಕ್ಟ್ ಆಗ್ತಿಲ್ಲ. ನನ್ನ ಮನಸ್ಸು ಸರಿ ಇದೆ ಅಂತಾರೆ, ದೇಹ ಎಲ್ಲ ಮಷಿನ್ ಒಳಗೂ ಹೋಗಿ ಚೆಕ್ ಮಾಡಿ ಆಯ್ತು, ಎಲ್ಲ ನಾರ್ಮಲ್ ಇದೆ ಅಂತಾರೆ, ಆದ್ರೆ ನನ್ಗಾಗ್ತಿಲ್ಲ. ಯಾಕೆ? ಬಹುಶಃ ನಮ್ಮೊಳಗಿರುವ ಅಜ್ಞಾನತೆ ಇರ್ಬೋದು. ಆ vijananamaya kosha ಎಫೆಕ್ಟ್ ಆದಾಗ ನಿಮ್ಮ ಮನಸ್ಸು, ನಿಮ್ಮ ಪ್ರಾಣ, ನಿಮ್ಮ ದೇಹ ಯಾವುದು ಸರಿಯಾಗಿ ಸಮರ್ಪಕವಾದ ರೀತಿಯಲ್ಲಿ ಕೆಲಸ ಮಾಡೋದಕ್ಕಾಗಲ್ಲ. ಅದು vijananamaya kosha. ಇನ್ನಾಯ್ತು, ನನ್ಗೆ ಗೊತ್ತಾಯ್ತು, ಇಲ್ಲಿ ಹೀಗೆ ಪ್ರೆಸ್ ಮಾಡಿದ್ರೆ ಇಲ್ಲಿ ಆನ್ ಆಗತ್ತೆ, ನಂತರ ಹೀಗೆ ತೆಗೆದ್ರೆ ಇಲ್ಲಿ ಲಾಕ್ ಓಪನ್ ಆಗತ್ತೆ, ಇದು ಈ ರೀತಿ ಬರತ್ತೆ ಅಂತ ನನಗೆ ಗೊತ್ತಾಯ್ತು, ಓಪನ್ ಆಯ್ತು, ನಾನು ಇದನ್ನ ಬಳಸ್ಕೊಂಡೆ, ಇಲ್ಲಿ ಬ್ಯಾಟ್ರಿನೂ ಫುಲ್ ಇದೆ, ಸಿಸ್ಟಮು ಚೆನ್ನಾಗಿದೆ. ಆವಾಗ ನಂಗೆ ಆನಂದ, anandamaya kosha, ಖುಷಿ ಸಿಕ್ತು. ಹೀಗೆ ನಮ್ಮ ಜೀವನದಲ್ಲಿ ನಮ್ಮ ನಿಜವಾದ ಒಂದು ಜೀವನದ ಅರ್ಥ ಅಥವಾ ಜೀವನದಲ್ಲಿ ನಾವು ಆನಂದ ಕಂಡು ಹಿಡ್ಕೊಳ್ಬೇಕು ಅಂತಂದಾಗ ನಮ್ಮ ಈ ಉಳಿದ ನಾಲ್ಕು ಕೋಶಗಳನ್ನ ಚೆನ್ನಾಗಿಟ್ಕೊಳ್ಳೋದು ತುಂಬಾ ಅಗತ್ಯ. ಅನ್ನಮಯ ಕೋಶಕ್ಕೆ ಬರುವಂತಹ ರೋಗಗಳೇ ಒಂದಿಷ್ಟು, pranamaya kosha ಕ್ಕೆ ಬರುವ ರೋಗಗಳೇ ಒಂದಿಷ್ಟು, ಮನೋಮಯಕ್ಕೆ ಬರುವುದೇ ಒಂದಿಷ್ಟು, ಹಾಗೆ vijananamaya kosha ಕ್ಕೆ ಬರುವ ರೋಗಗಳೇ ಒಂದಿಷ್ಟು. ಈ ಎಲ್ಲ ರೋಗಗಳು ಬೇರೆ ಬೇರೆ ಕಾರಣಗಳಿಂದ ಬರ್ತಾ ಇರತ್ತೆ. ಇದ್ರ ಜೊತೆನೆ ನಾವು ಕಂಬೈನ್ ಮಾಡೋದಾದ್ರೆ ರೋಗ ಯಾಕೆ ಬರತ್ತೆ ಅಂತ ಕೇಳಿದ್ರು ಇವರು. ಸೊ ರೋಗ ಯಾಕೆ ಬರುತ್ತೆ ಅನ್ನೋದಕ್ಕೆ ಈಗ ನಿಮ್ಮ ಹತ್ರನೇ ಒಂದಿಷ್ಟು ಉತ್ತರ ಇದೆ. ಯಾವ್ಯಾವ್ದಕ್ಕೆ? ನಿಮ್ಮ ಆ ಹಾ ಒಂದು ಆಯ್ತು, ಜೀನ್ಸ್ ಅಂದ್ರೆ ಹೆರಿಡಿಟ್ರಿ ಅಂತ ಇಟ್ಕೊಳ್ಳೋ ಒಂದು, ಮತ್ತೆ ಆಹಾರ, ಮತ್ತೆ ಹಾ ನಿಮ್ಮ ಲೈಫ್ ಸ್ಟೈಲ್, ದಿನಚರಿ, ಆ ನಿಮ್ಮ ಆಹಾರ, ನಿಮ್ಮ ದಿನಚರಿ, ನಿಮ್ಮ ಜೆನೆಟಿಕ್ಸ್, ಹೆರಿಡಿಟ್ರಿ, ಮತ್ತೆ ಸ್ಟ್ರೆಸ್, ಮತ್ತೆ ಆ ಆಯ್ತಲ್ಲ, ಆಯ್ತು. ಅಂದ್ರೆ ನಾವು ಇದನ್ನ ಸೊಸೈಟಿಯಿಂದ ಅಂತ ಇಟ್ಕೊಳ್ಳೋಣ ಅಲ್ವಾ, ಸಮಾಜದಿಂದ ಅಥವಾ ಹೊರಗಡೆಯಿಂದ ಬರುವಂಥದ್ದು ಆಯ್ತು, ಇನ್ಫೆಕ್ಷನ್ಸ್. ಮತ್ತೆ ಹಾ ಮನಸ್ಸಿಂದ ನಾವು ಸ್ಟ್ರೆಸ್ ಒಳಗೆ ಸೇರ್ಸೋಣ ಅಲ್ವಾ, ಸ್ಟ್ರೆಸ್. ಹಾ ಅದೇ ತ್ರಿದೋಷ ಇಂಬ್ಯಾಲೆನ್ಸೇ ರೋಗಗಳು, ಅದು ಇದೆಲ್ಲ ಕಾರಣಕ್ಕೆ ಬರ್ತದ್ದು. ಇನ್ಯಾವ ಕಾರಣ ಇದೆ? ಜೆನೆಟಿಕ್ಸ್ ಆಯ್ತು, ಆಹಾರ ಆಯ್ತು, ಲೈಫ್ ಸ್ಟೈಲ್ ಆಯ್ತು, ನಿಮ್ಮ ಮನಸ್ಸು ಸ್ಟ್ರೆಸ್ ಆಯ್ತು, ನಂತರ ಇನ್ನೊಂದು ಎಲ್ಲ ಔಟ್ಸೈಡ್ ರೀಸನ್ಸ್, ಎಕ್ಸ್ಟರ್ನಲ್ ರೀಸನ್ಸ್ಗಳಾದ ಈ ಒಂದು ನಮ್ಮ ಕ್ಲೈಮೇಟ್ ಇಂದ ಬರೋದಂತ ಇಟ್ಕೊಳ್ಳೋಣ, ಹೊರಗಡೆ ಪ್ರಕೃತಿಯಿಂದ ಬರ್ತಾ ಇರೋದು. ಓಕೆ, ಇನ್ಯಾವ ಕಾರಣ? ಹಾ ಅದೆಲ್ಲ ಅದರಲ್ಲೇ ಬಂತು. ಮತ್ತೆ ಮತ್ತೆ ಯಾವ್ದ್ರಿಂದ ರೋಗಗಳು ಬರುತ್ತೆ? ಆಯ್ತು, ಆಹಾರದಾಯ್ತು. ಸೊ ನಿಮ್ಗೆ ರೋಗ ಅಂತ ಬರೋದಕ್ಕೆ ಕಾರಣಗಳಲ್ಲಿ ಏನೇನಿರುತ್ತೆ? ಪೂರ್ವಜನ್ಮಕೃತೆ ಪಾಪ ವ್ಯಾಧಿ ರೂಪೇಣ ಪೀಡಿತ, ಪೂರ್ವಜನ್ಮಗಳ ಒಂದಿಷ್ಟು ಕರ್ಮ ಸಂಚಯ, ನಾವೇನೇನು ಮಾಡ್ಕೊಂಡಿದ್ವಿ ಅದು. ಇನ್ನೊಂದು ಇನ್ನೂ ಇದೆ ಒಂದು, ಏನಿದೆ?
ಈ ಜನ್ಮದ್ದು
ಹಾ ಅದೆಲ್ಲ ಬಂತು, ಕರ್ಮ ಸಂಚಯದಲ್ಲೇ ಬಂತು ಅದೆಲ್ಲ. ಈ ಜನ್ಮದ್ದು, ಹೋ ಜನ್ಮದ್ದು, ಇನ್ನೆಷ್ಟೆಷ್ಟು ಜನ್ಮ ಇದೆಯೋ ಅದೆಲ್ಲದ್ರದ್ದು ನಾವು ತಗೊಂಡ್ ಬಂದಿರೋದು. ಇನ್ನೊಂದೇನು, ಹುಣ್ಣಿಮೆ ಅಮಾವಾಸ್ಯೆ ಬಂದ್ರೆ ಆ ತರ್ ತುರ್ಕೆ ಜಾಸ್ತಿ ಆಗತ್ತೆ ಅಥವಾ ಚರ್ಮದ ರೋಗಕ್ಕೆ ಜಾಸ್ತಿ ಆಗತ್ತೆ, ಹುಚ್ಚು ಹೆಚ್ಚಾಗತ್ತೆ, ನೋಡಿದೀರಾ? ಯಾಕೆ? ಯಾಕೆಂದ್ರೆ ಪ್ಲಾನೆಟ್ ಯಾವ ರೀತಿಯಲ್ಲಿ ಸುತ್ತಾ ಇದೆ, ಗ್ರಹ ಗತಿಗಳು ಯಾವ ರೀತಿಯಲ್ಲಿ ಇದೆ ಅನ್ನೋದು ನಮ್ಮ ದೇಹದ ಮೇಲೆ, ನಮ್ಮ ಮನಸ್ಸಿನ ಮೇಲೆ, ನಮ್ಮ ಒಂದು ಕಾರ್ಯ ಸಾಮರ್ಥ್ಯದ ಮೇಲೆ ಇಫೆಕ್ಟ್ ಮಾಡತ್ತೆ. ಅದಕ್ಕಾಗಿನೇ ನಮ್ಮಲ್ಲಿ ಬದಲಾವಣೆಗಳಾಗತ್ತೆ. ಹಾಗಾಗಿ ಇನ್ನೊಂದು ಏಳನೇದು ಯಾವುದು ನಿಮ್ಗೆ ರೋಗಗಳು ಬರ್ಲಿಕ್ಕೆ? ಗ್ರಹಗತಿಗಳು. ಗ್ರಹಗತಿಗಳು ಅಂತ ಬಂದಾಗ ಅದು ಮೂಢನಂಬಿಕೆ ಅಲ್ಲ. ನೀವು ಹುಟ್ಟಿದ ಸಮಯ ಮತ್ತೆ ನಿಮ್ಮ ಜೊತೆ, ನಿಮ್ಮ ಹಾಗೂ ಈ ಭೂಮಿಯ ಜೊತೆ ಸಂಬಂಧ ಹೇಗಿದೆ, ನಿಮ್ಮ ಹಾಗೂ ಆ ಸೂರ್ಯನ ಜೊತೆ ಸಂಬಂಧ ಹೇಗಿದೆ, ನಿಮ್ಮ ಹಾಗೂ ಈ ಸುತ್ತಲಿನ ಗ್ರಹಗಳ ಜೊತೆ ಆ ಯಾವ ಫ್ರೀಕ್ವೆನ್ಸಿ ಸೆಟ್ ಆಗಿದೆ ಅನ್ನೋದ್ರ ಬೇಸಿಸ್ ಮೇಲೂ ರೋಗಗಳು ಬರುತ್ತೆ. ಇದಿಷ್ಟು ಕಾರಣಗಳಿಂದ ರೋಗಗಳು ಬರುತ್ತೆ. ಈ ಎಲ್ಲ ರೋಗಗಳು ಬಂದಾಗ ಅದು ಎಫೆಕ್ಟ್ ಆಗೋದು ಹೇಗೂ ಇದ್ದಿರ್ಬೋದು, ಬಟ್ ಫಸ್ಟ್ ಎಫೆಕ್ಟ್ ಆಗೋದು ನಮ್ಮ anandamaya kosha. ಆನಂದವನ್ನ ನಾವು ಕಳ್ಕೊಳ್ತೀವಿ. ಅದು ನಿಮ್ಮ ದೇಹಕ್ಕೆ ಬಂದ ರೋಗ ಇರ್ಬೋದು, ಮನಸ್ಸಿಗೆ ಬಂದ ರೋಗ ಇರ್ಬೋದು, ಪ್ರಾಣಕ್ಕೆ ಬಂದ ರೋಗ ಇರ್ಬೋದು, ಅಥವಾ ನಿಮ್ಮ vijananamaya koshaಕ್ಕೆ ಬಂದ ರೋಗ ಇರ್ಬೋದು. ಫಸ್ಟ್ ನಾವು ಕಳ್ಕೊಳ್ಳೋದೇನು? ಆನಂದವನ್ನ. ಆನಂದಮಯ ಕೋಶವನ್ನ ಫಸ್ಟ್ ಕಳ್ಕೊಳ್ತೀವಿ. ಒಂದು ಅದು ಅಷ್ಟು ಒಳಗಡೆ ಇದ್ರೂ ಕೂಡ ಅದನ್ನ ನಾವು ಫಸ್ಟ್ ಕಳ್ಕೊಬಿಡ್ತೀವಿ. ನಂತರ ಅದನ್ನ ವಾಪಸ್ ಪಡ್ಕೋಬೇಕಂದಾಗ ಇದೆಲ್ಲದನ್ನ ರಿಪೇರಿ ಮಾಡ್ತಾ ಬರ್ಬೇಕು. ಎಲ್ಲೆಲ್ಲಿ ಯಾವ್ಯಾವ ಲೇಯರಲ್ಲಿ ಹಾಳಾಗಿದೆ ಅಂತ ನೋಡಿ ಆ ಲೇಯರಿಗೆ ಬೇಕಾದ ಚಿಕಿತ್ಸೆಯನ್ನ, ಆ ಲೇಯರಿಗೆ ಬೇಕಾದಂಥ ಔಷಧಿಗಳನ್ನ ಕೊಟ್ಟು ಅದನ್ನ ರಿಪೇರಿ ಮಾಡ್ತಾ ಬರ್ಬೇಕು. ಹೀಗೆ ನಮ್ಮ ರೋಗಕ್ಕೆ ಬರೀ ನಮ್ಮ ಫುಡ್ಡು, ನಮ್ಮ ಲೈಫ್ ಸ್ಟೈಲ್ ಅದೊಂದೇ ಕಾರಣ ಅಲ್ಲ. ರೋಗ ಬರೋದಕ್ಕೆ ತುಂಬಾ ಬೇರೆ ಬೇರೆ ಕಾರಣಗಳಿರುತ್ತೆ, ನಿಮ್ಮ ಕೈ ಮೀರಿದ ಕಾರಣಗಳು ಇರತ್ತೆ. ಹಾಗಾಗಿ ಫಸ್ಟ್ ಥಿಂಗ್ ಏನ್ ಮಾಡ್ಬೋದು ನೀವು? ಎಕ್ಸೆಪ್ಟ್. ಏನೇ ಬಂದದಿದ್ರು, ಇದು ರೋಗ ಬಂದಿರೋ ಕೈ ಆಗಿರ್ಲಿ, ರೋಗ ಬರ್ದೇ ಇರೋ ಕೈ ಆಗ್ಲಿ, ಈ ಕೈ ನಂದು ಅಂತ ಫಸ್ಟ್ ಎಕ್ಸೆಪ್ಟ್ ಮಾಡ್ಕೊಳ್ಳೋದನ್ನ ನಾವು ಕಲಿಬೇಕು, ಸ್ವೀಕಾರ ಮಾಡೋದನ್ನ ಕಲಿಬೇಕು. ಅದು ಅಲ್ಲಿಗೆ ನಿಮ್ಮ ಐವತ್ತು ಪರ್ಸೆಂಟ್ ನಿಮ್ಮ ಪ್ರಾಬ್ಲಮ್ ಅಥವಾ ಸಫರಿಂಗ್ ಏನಿದೆ ಅಲ್ಲ ಅದು ಕಡಿಮೆ ಆಗತ್ತೆ. ಯಾಕಂತಂದ್ರೆ ಆ ನಾನು ಸ್ವೀಕಾರ, ಈಗ ನೋಡಿ ಮಕ್ಕಳು ಮಕ್ಕಳು ಎಲ್ಲ ಮಾಡ್ತಿರ್ತಾರೆ, ಗಲಾಟೆ ಮಾಡ್ತಾರೆ, ಇದ್ ಮಾಡ್ತಾರೆ, ಮಾಡಬಾರ್ದು ಕೆಲ್ಸಾನೂ ಮಾಡ್ತಾರೆ ಕೆಲವೊಂದ್ ಮಕ್ಕಳು. ಆದ್ರೂ ತಂದೆ ತಾಯಿ ಹೊಟ್ಟೆಗೆ ಹಾಕೋತಾರೆ. ಯಾಕೆ? ನಮ್ ಮಗು ಅಂತ ನೀವು ಸ್ವೀಕಾರ ಮಾಡಿರ್ತೀರಾ. ಅದು ರಚ್ಚೆ ಹೊಡೆದ್ರು, ಅಯ್ಯೋ ನೀನ್ ಕೆಟ್ಟಮ್ಮ ಅಂತ ಬೈದ್ರು, ನೀವು ಮತ್ತೆ ಅದನ್ನೇ ಎತ್ಕೊಂಡ್ ಬಂದು ಎದೆ ಒತ್ತಿ ಹಾಲು ಕುಡಿಸ್ತೀರಾ. ಯಾಕೆ? ಅಲ್ಲ, ಹಾಲು ಕುಡ್ಸೋ ವಯಸ್ಸಂತಲ್ಲ, ಓ ಏನೋ ಒಂದು ಮುದ್ದು ಮಾಡ್ತೀರಾ, ಮತ್ತೆ ಮನೆಗೆ ಕರೆ ತಂದು ನೀವು ಊಟ ಹಾಕ್ತೀರಾ. ಯಾಕೆ? ನಮ್ಮ ಮಗು, ನಾವು ಸ್ವೀಕಾರ ಮಾಡಿರ್ತೀವಿ, ಅದು ಒಳ್ಳೆಯವ್ರಿರ್ಲಿ ಕೆಟ್ಟವ್ರಿರ್ಲಿ ಅದು ನಮ್ಮದು ಅಂತ. ಹಾಗೆ ರೋಗಗಳನ್ನ ನೀವು ಮೊದಲು ಸ್ವೀಕಾರ ಮಾಡೋದು ಕಲಿಬೇಕು. ಬಂದಿದ್ದನ್ನ ನಾವೆಲ್ಲ ಮಾಡೋ ತಪ್ಪುಗಳಂದ್ರೆ ಬಂದ ತಕ್ಷಣ ನನಗೆ ಯಾಕೆ ಬಂತು, ನನಗೆ ಯಾಕೆ ಬಂತು, ನನಗೆ ಯಾಕೆ, ಫಸ್ಟ್ ಕ್ವಶನ್ ನಿಮ್ಗೆಲ್ಲರಿಗೂ ಅದೇ ಅಲ್ವಾ? ಅದೊಂದು ಹೊಟ್ಟೆ ನೋವಿಂದ ಹಿಡಿದು ದೊಡ್ಡ ದೊಡ್ಡ ಕ್ಯಾನ್ಸರ್ನಂತ ರೋಗ ಆದ್ರೂ ನಾವು ಕೇಳೋ ಫಸ್ಟ್ ಪ್ರಶ್ನೆ ಅಲ್ಲ, ನನಗೆ ಯಾಕೆ ಬಂತು ಮ್ಯಾಮ್, ನನಗೆ ಯಾಕೆ ಬಂತು, ಇದೇ ಫಸ್ಟ್ ಪ್ರಶ್ನೆ. ಯಾಕಾದ್ರೂ ಬಂದಿರ್ಲಿ, ಈಗ ಬಂದಿದೆ ಅಲ್ವಾ, ಫಸ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಹೌದು ಈಗ ನನಗೆ ಇದು ಬಂದಿದೆ, ನಾನು ಇದನ್ನೀಗ ಅನುಭವಿಸ್ಬೇಕು ಅಷ್ಟೆ. ಹೇಗೆ ಅಂತಂದ್ರೆ, ಈಗ ನೋಡಿ ಮಗು ಏನೋ ತಪ್ಪು ಮಾಡಿದೆ ಅಂತ ಇಟ್ಕೊಳ್ಳೋಣ ನಿಮ್ಮಲ್ಲಿ, ಆಯ್ತಾ? ಆಗ ನೀವು ತಪ್ಪು ಮಾಡಿದಾಗ ಅಮ್ಮ ಹೊಡಿಲಿಕ್ಕೆ ಬಂದ್ರೆ ಅಥವಾ ಅಮ್ಮ ಪನಿಷ್ಮೆಂಟ್ ಕೊಡಕ್ ಬಂದ್ರೆ, ಆಗ ಏನು ಪನಿಷ್ಮೆಂಟ್ ಕೊಡ್ತೀಯಾ, ಏನ್ ನಂಗೆ ಪನಿಷ್ಮೆಂಟ್ ಕೊಡ್ತೀಯಾ ಅಂತ ನಿಮ್ಗೆ ಎದುರು ಉತ್ತರ ಕೊಟ್ರೆ ಏನ್ ಅನ್ಸುತ್ತೆ?
ಇನ್ನ ನಾಲ್ಕು ಎಕ್ಸ್ಟ್ರಾ ಪೆಟ್ಟು ಬೀಳತ್ತ ಅಲ್ವಾ ಮಗುಗೆ? ನೀವು ಕೋಪ ಬಂದು ಬೈಯ ಬೈತಾ ಇರುವಾಗ ಮಗು ನೀನು ನನಗೆ ಯಾಕೆ ಬೈತೀಯಾ, ನನ್ಗೆ ಯಾಕೆ ಬೈತೀಯಾ, ನನ್ಗೆ ಯಾಕೆ ಬೈತೀಯಾ ಅಂತ ಸಿಟ್ಟು ಮಾಡಿದ್ರೆ ತಿರ್ಗ್ಯಾ ನಿಮ್ಗೆ ಇನ್ನ ಸಿಟ್ಟೇ ಬರುತ್ತೆ. ಅದ್ರ ಬದಲು ಹೌದಲ್ಲಮ್ಮ ತಪ್ಪಾಗೋಯ್ತು, ಸಾರಿ ಆಯ್ತಮ್ಮ, ಪನಿಷ್ಮೆಂಟ್ ಕೊಟ್ಬಿಡು ಅಂತ ಎರಡೂ ಕೈ ನಿಮ್ಮ ಎದುರು ಹಿಡಿದ್ರೆ ನೀವು ಹೊಡಿಬೇಕು ಅಂದ್ಕೊಂಡಿರೋದು ಹೊಡಿಯಕ್ಕಾಗಲ್ಲ. ಇಲ್ಲಿ ಆಗಿರೋ ವ್ಯತ್ಯಾಸ ಏನು? ತಪ್ಪು ಮಾಡಿದ್ದು ಸೇಮೆ. ಎರಡು ಮಕ್ಕಳಿದ್ದಾರೆ, ಇಬ್ರು ತಪ್ಪೇ ಮಾಡಿದ್ದಾರೆ, ದೊಡ್ಡ ತಪ್ಪೆ, ಪೆಟ್ಟು ಬೀಳೋ ಅಂಥದ್ದು ಅಥವಾ ಸರಿ ಬೈಸ್ಕೊಳ್ಳೋ ಅಂಥದ್ದೇ ತಪ್ಪು ಇಬ್ಬರೂ ಮಾಡಿರುವಂಥದ್ದು. ಎರಡು ಮನೆ ಅಂತ ಇಟ್ಕೊಳ್ಳೋಣ. ಸೊ ಒಂದು ಮನೆಯಲ್ಲಿ ಅಮ್ಮ ಬೈಯಕ್ ಹೋದ ತಕ್ಷಣ ಮಗು ಏನ್ ಮಾಡುತ್ತೆ? ಅಲ್ಲ ಯಾಕೆ ಯಾಕೆ ಯಾನ್ ಯಾರು ಮಾಡದೇ ಇರೋ ತಪ್ಪಾಯ್ತು ನಾನು ಮಾಡಿದ್ದು, ಯಾಕೆ ಏನ್ ಯಾಕೆ ಹೊಡಿತೀಯ, ನಂಗೆ ಯಾಕೆ ಹೊಡಿತೀಯಾ, ನಂಗೆ ಹೊಡಿತೀಯ ಅಂತ ಮಗು ಎದುರುತ್ರ ಕೊಡುತ್ತೆ. ಇನ್ನೊಂದ್ ಮನೆಯಲ್ಲಿ ಹೌದಲ್ಲಮ್ಮ ತಪ್ಪು ಮಾಡಿದ್ದೀನಿ, ತಪ್ಪು ಆಗೋಯ್ತು, ಹೊಡೆದ್ಬಿಡು ಆಯ್ತು, ಏನ್ ಪನಿಷ್ಮೆಂಟ್ ಕೊಡ್ತೀಯೋ ಕೊಡು ಅಂತ ಇನ್ನೊಂದ್ ಮಗು ಹೇಳತ್ತೆ. ಸೊ ಯಾರ ಮನೆಯಲ್ಲಿ ಪೆಟ್ಟು ಜಾಸ್ತಿ ಬೀಳತ್ತೆ?
ಯಾರು ಹಠ ಮಾಡ್ತಾರೋ ಯಾರು.
ಯಾರು ಹಠ ಮಾಡ್ತಾರೋ ಅವರಿಗೆ ಅಲ್ವಾ? ಅಂದ್ಮೇಲೆ ಜೀವನದಲ್ಲಿ ನೀವೆಲ್ಲ ಹಠ ಮಾಡೋ ಮಗು ಆಗ್ತಿರೋ ಅಥವಾ ಆಯ್ತು ಅಂತ ಸ್ವೀಕಾರ ಮಾಡೋ ಮಗು ಆಗ್ತಿರೋ? ನಿಮ್ಗೆ ಪೆಟ್ಟು ಬೀಳೋದು ಕಡಿಮೆ ಆಗ್ಬೇಕಂದ್ರೆ ಸಿಂಪಲ್ ಸೀಕ್ರೆಟ್ ಏನ್ ಹೇಳಿ? ಸ್ವೀಕಾರ ಮಾಡ್ಬಿಡಿ. ಹೌದು, ನನ್ನ ಪಾಲಿಗೆ ಇದು ಬಂದಿದೆ, ಅದು ಸಿಂಪಲ್ ಒಂದು ಅಲರ್ಜಿ, ಥಂಡಿ, ಕೆಮ್ಮು ಇರ್ಬೋದು, ಅಥವಾ ದೊಡ್ಡ ಕ್ಯಾನ್ಸರ್ನಂತಹ ಮಾರಕ ರೋಗವೇ ಇದ್ದಿರ್ಬೋದು, ಎಂತ ಬೇಕಾದ್ರೆ ಇರ್ಲಿ, ಅದು ಅದು ಫಿಸಿಕಲಿ ಇರ್ಲಿ, ಇಂಟರ್ನಲಿ ಇರ್ಲಿ, ಅಥವಾ ನಿಮ್ಮ ಮನಸ್ಸಿಗೆ ಬಂದಿದ್ದಿರ್ಲಿ, ಏನ್ ಬೇಕಾದ್ರೆ ಇರ್ಲಿ. ಫಸ್ಟ್ ಥಿಂಗ್ ಏನು? ಸ್ವೀಕಾರ ಮಾಡಬೇಕು. ಆ acceptance makes the very big difference. ಅವಾಗ ದೇವ್ರಿಗೆ ನಿಮಗೆ ಕೊಡ್ಬೇಕಂತ ಅನ್ಸಿದ್ರಲ್ಲೂ ಒಂಚೂರು ಡಿಸ್ಕೌಂಟ್ ಸಿಗತ್ತೆ. ಹೇಗೆ ನೀವೆಲ್ಲ ಈಗ ತಾಯಿ ಆದವರು, ಈಗ ತಾ ಮಗುವಿಗೆ ನೀವು ಹೊಡೆಯೋದು ಅಥವಾ ಬೈಯಕ್ಕೆ ಹೊರಟಿದ್ದು ಕೂಡ ಯಾಕೆ? ಆ ಮಗುಗೆ ಒಳ್ಳೇದಾಗ್ಲಿ ಅಂತಾನೆ ಅಲ್ವಾ? ಅದು ಮಾಡಿದ ತಪ್ಪಿಗೆ ಹೌದು ಈ ಪನಿಷ್ಮೆಂಟ್ ಕೊಡ್ಬೇಕು, ಇಲ್ಲಾಂದ್ರೆ ಮಗು ಮುಂದೆ ತಿದ್ಕೊಳ್ಳಲ್ಲ, ಮುಂದೆ ಮಗುಗೆ ಒಳ್ಳೇದಾಗಲ್ಲ ಅಂತ ಹಾಗಂದ್ಕೊಂಡೆ ನೀವು ಮಾಡ್ತಿರ್ತೀರ. ಹಾಗೇನೆ ಆ ಮಗು ಹಾಗಿದ್ರೆ ಆಯ್ತಮ್ಮ ಪನಿಷ್ಮೆಂಟ್ ಕೊಟ್ಬಿಡು ಅಂದಾಗ ನಿಮಗೆ ಕಣ್ಣೀರ್ ಬಂದು ಅಯ್ಯೋ ಬೇಡ ಮುದ್ದು ಆಯ್ತು ಇನ್ನು ಹಿಂಗ್ ಮಾಡ್ಬೇಡ ಅಂತ ಪ್ರೀತಿನೂ ನೀವೇ ಮಾಡ್ತಿರ್ತೀರ ಅಲ್ವಾ? ಹೀಗೇನೆ ನಮ್ಮ ಒಂದು ಈ ಕರ್ಮ ಸಂಚಯ ಆದಾಗ ಒಂದಿಷ್ಟು ನಾವು ಅನುಭವಿಸ್ಬೇಕು ಅಂತ ಬಂದಾಗ ಅದು ಯಾವುದೇ ಫಾರ್ಮ್ ಆಫ್ ರೋಗ ಇರ್ಬೋದು, ಫಸ್ಟ್ ನಾವು ಸ್ವೀಕಾರ ಮಾಡ್ಬೇಕು. ಸ್ವೀಕಾರ ಮಾಡ್ಕೊಂಡ್ಬಿಡಿ, ಅರ್ಧ ಸಮಸ್ಯೆ ಅಲ್ಲಿಗೆ ನಿವಾರಣೆ ಆಗತ್ತೆ. ನಂತರದಲ್ಲಿ ನಿಮ್ಮನ್ನ ನೀವು ರೆಜ್ಯುನೇಟ್ ಮಾಡ್ಕೊಳ್ಳೋದು, ನಿಮ್ಮನ್ನ ನೀವು ಒಂದು ಆತ್ಮವಿಶ್ವಾಸವನ್ನು ಇಟ್ಕೊಳ್ಳೋದು ಹೇಗೆ? ಆತ್ಮವಿಶ್ವಾಸ ಅಂದ್ರೆ ಏನು?
ಅದಕ್ಕೆ ನಾನು ಉದಾಹರಣೆ ಕೊಡ್ತೀನಿ. ಏನಂದ್ರೆ, ಆಕ್ಚುಲಿ ನಾನು fifteen days mentally complete retarded, ಹೆಂಗೋ ಏನೋ ಒಂಥರ ಸೈಕೋಸೊಮ್ಯಾಟಿಕ್ ತರ ಆಗ್ಬಿಟ್ಟಿದ್ದೆ. ಅಂದ್ರೆ ಕಂಪ್ಲೀಟ್ ಆಗಿ ನಾನು ನಾನು ನಾನೇ ಅಲ್ಲ ಅನ್ನೋ ತರ ಆಗ್ಬಿಟ್ಟಿತ್ತು.
ಹ್ಮ್
ಕೊನೆಗೆ ಎಲ್ಲೆಲ್ಲೋ ಹೋದೆ, ಎಲ್ಲರೂ ನೀನೆಲ್ಲ ಚೆನ್ನಾಗಿದ್ದೀಯಾ, ನಿಂಗೆ ತುಂಬಾ ಆಂಗ್ಸೈಟಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಕೊನೆಗೆ ಏನಾಯ್ತು, ನಾನು ನನಗೆ ಗೊತ್ತಿರೋ ತುಂಬಾ ನನಗೆ ಕ್ಲೋಸ್ ಗೊತ್ತಿರೋ ಡಾಕ್ಟ್ರು ಹೋದೆ. ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಆಮೇಲೆ ಗೊತ್ತಾಯ್ತು ಇಬ್ರು. ಅವ್ರು ಹೇಳಿದ್ರು, ನೀನು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಪ್ರಾಬ್ಲಮ್ಸಾ ನಿನಗೆ ಅಂತ.
ಆಮೇಲೆ ಸರಿ ಹೌದು ಅಂತ ಹೇಳಿದೆ. ಆಮೇಲೆ ಒನ್ ಮಂತ್ ಟ್ಯಾಬ್ಲೆಟ್ಸ್ ಕೊಟ್ಟರು. ಆ್ಯಕ್ಚುಲಿ ನಿಂಗೆ ಏನೂ ಪ್ರಾಬ್ಲಮ್ ಇಲ್ಲ, ನೀನು ನೀನೇ ಆಗಿ ಮಾಡ್ಕೊಂಡಿರೋದು ಏನೋ ಆಗಿದೆ ಅಂತ ಹೇಳಿದ್ರು. ಆವತ್ತು ಬಂದೆ ನಾನು, ನಾನು ಸ್ಟ್ರಾಂಗ್ಲಿ ಡಿಸೈಡ್ ಮಾಡಿದೆ, ನನ್ನಿಂದ ನಾ ಆಗತ್ತೆ ಇದೆಲ್ಲ, ಸೊ ನಾನು ತೆಗ್ದಾಕ್ಬೇಕು ಇದನ್ನ, ನಾನು ಸರಿ ಮಾಡ್ಬೋದು ಇದನ್ನ ಅಂತ. ವಿತಿನ್ ಟೂ ಡೇಸಲ್ಲಿ ನಾನು ಕಂಪ್ಲೀಟ್ಲಿ ಚೇಂಜ್ ಆದೆ.
ನೋಡಿ, ಇವರು ಎಕ್ಸಾಂಪಲ್ ಕೊಟ್ಟರು. ಏನು ಹೇಳಿದ್ರು ಅವರು? ಒಂಥರ ಮೆಂಟಲಿ ರಿಟಾರ್ಡೆಡ್ ಅಥವಾ ನನಗಿನ್ನು ಸ್ಥಿಮಿತವೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟೆ ನಾನು.
ಅಂದ್ರೆ ನಿದ್ರೆ ಬರ್ತಾ ಇರ್ಲಿಲ್ಲ, ನಾನು ಫುಲ್ ಅಳ್ಬೇಕು ಆ ಥರ
ಅಷ್ಟು ಆದವರು ಮೊನ್ನೆ ಅವ್ರು ಮನ್ಸು ಮಾಡಿಕೊಂಡು ಇಲ್ಲ ನಾನು ಸರಿ ಆಗ್ತೀನಿ ಅಥವಾ ನನಗೇನು ಆಗಿಲ್ಲ, ಇದು ನನ್ನ ಹತ್ರ ಸರಿ ಮಾಡ್ಕೊಳಕ್ ಆಗತ್ತೆ ಅಂತ ಅಂದ್ಕೊಂಡ ತಕ್ಷಣ ಟೂ ಡೇಸಲ್ಲಿ ಎಲ್ಲ ಬದಲಾಯಿತು ಅಥವಾ ಎಲ್ಲ ಚೇಂಜ್ ಆಯಿತು ಅಂತ. ಆಗ ಕೆಲವ್ರು ಹೇಳ್ಬೋದು, ಅಯ್ಯೋ ನಾನು ಎರಡು ವರ್ಷ ಆಯಿತು ಅಂದ್ಕೊಳಕ್ ಶುರು ಮಾಡಿ ನನಗೇನು ಆಗಿಲ್ಲ ಅಂತ.
ಆಗತ್ತೆ.
ಅದು ನೀವು ಡಿಪೆಂಡ್ಸ್ ಆನ್ ಹಾ ಡಿಪೆಂಡ್ಸ್ ಆನ್ ನೀವೆಷ್ಟು ಎಫರ್ಟ್ ಹಾಕಿದ್ದೀರಾ ಅಂತ.
ಅದನ್ನ ನಾವು ಟೀಪ್ ಕೊಡ್ಬೇಕು
ಈಗ ಹೋಮ್ವರ್ಕ್ ಮಾಡಕ್ ಕೊಟ್ರೆ ಎಲ್ಲ ಮಕ್ಕಳು ಹೋಮ್ವರ್ಕ್ ಮಾಡ್ತಾರೆ, ಆದ್ರೆ ಕೆಲವು ಮಕ್ಕಳು ಹೆಂಗೆಂಗೋ ಗೀಚ್ಕೊಂಡ್ ಬರ್ತಾರೆ, ಕೆಲವು ಮಕ್ಕಳು ನೀಟಾಗಿ ಮಾಡ್ತಾರೆ, ಇನ್ನೊಂದಿಷ್ಟು ಮಕ್ಕಳು ತುಂಬಾನೇ ಆರ್ಟಿಸ್ಟಿಕ್ ಆಗಿ ಕ್ರಿಯೇಟಿವ್ ಆಗಿ ಮಾಡ್ತಾರೆ. So that depends on your involvement. ನೀವೆಷ್ಟು ಇನ್ವಾಲ್ವ್ ಆಗಿದ್ದೀರಾ, ಎಷ್ಟು ಚೆನ್ನಾಗಿ ಅದರಲ್ಲಿ ನೀವು ನಿಮ್ಮನ್ನ ಪಾಲ್ಗೊಂಡು ಏನು ಹೇಳೋದು ಇನ್ವಾಲ್ವ್ ಮಾಡ್ಕೊಂಡಿದ್ದೀರಾ ಅಂತ. ಹಾಗೇನೆ ಇವರೀಗ ಕೊಟ್ಟ ಉದಾಹರಣೆ ಹಾಗೆ ಅವರಿಗೆ ಒಂದು ಇದು ಈ ಆತ್ಮವಿಶ್ವಾಸ ಅನ್ನೋದು ಹಾಗಿದ್ರೆ ಎಲ್ಲಿಂದ ಸಿಗತ್ತೆ, ಯಾವ ಅಂಗಡಿಲಿ ಸಿಗತ್ತೆ?
ನಮ್ಮಲ್ಲೇ.
ನಮ್ಮಲ್ಲೇ ಸಿಗತ್ತೆ. ಸರಿ, ಹಾಗಿದ್ರೆ ಒಂದ್ಸತಿ ಸಿಕ್ಕ ತಕ್ಷಣ ಅದು ಯಾವತ್ತೂ ಇದ್ದು ಬಿಡತ್ತಾ?
ಇಲ್ಲ, ವಾಪಸ್ ಹೋಗ್ತಾ ಇರುತ್ತೆ, ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ.
ಸೊ ಈ ಒಂದು ಆತ್ಮವಿಶ್ವಾಸ ಅನ್ನೋದು ಹೇಗೆ ಅಂತಂದ್ರೆ, ನೀವು ಊಟ ಮಾಡೋ ಊಟ ಇದ್ದ ಹಾಗೆ.
ಯಾಕೆಂದ್ರೆ ಮನ್ಸೆ
ಹೇಗೆ ಊಟ ಒಂದ್ಸತಿ ತಿಂದ್ರಿ, ಹೊಟ್ಟೆ ಬಿರಿಯುವಷ್ಟು ತಿಂದ್ರೂನು ಜೀವನ ಪೂರ್ತಿ ಮತ್ತೆ ಊಟ ಬೇಡ ಅಂತ ಹೇಳಕ್ಕಾಗತ್ತಾ?
ಇಲ್ಲ.
ಇಲ್ಲ ಅಲ್ವಾ? ಮತ್ತೆ ತಿನ್ಬೇಕಲ್ವಾ, ಮತ್ತೆ ಅದು ಜೀರ್ಣ ಆದ ಖಾಲಿ ಆಗತ್ತಲ್ವಾ? ಅದೇ ತರ ನಮ್ಮ ಆತ್ಮವಿಶ್ವಾಸ ಕೂಡ. ಓ ಒಬ್ರಿಗೀಗ ಆತ್ಮವಿಶ್ವಾಸ, ಓ ಇವ್ರಿಗೆ ಎಷ್ಟು ಆತ್ಮವಿಶ್ವಾಸ, ಹೆಂಗ್ ಮಾತಾಡ್ತಾರೆ ಅಂದಾಗ ಆ ಆತ್ಮವಿಶ್ವಾಸ ನೆನ್ಪಿಟ್ಕೊಳ್ಳಿ, ಪರ್ಮನೆಂಟ್ ಆಗಿ ಅಥವಾ ಹಿಂಗೇ ಸ್ಟೇಬಲ್ ಆಗಿರಲ್ಲ. ಆತ್ಮವಿಶ್ವಾಸ ಹೋಗ್ತಾ ಇರತ್ತೆ ಮತ್ತೆ ಬರ್ತಾ ಇರತ್ತೆ, ಹೋಗ್ತಾ ಇರ ಅಂದ್ರೆ ನಾವದನ್ನ ಪ್ರತಿನಿತ್ಯ ಒಂದು ಹ್ಯಾಬಿಟ್ ತರ ಮಾಡ್ಕೋಬೇಕು. ಈಗ ನೋಡಿ, ನೀವು ದಿನ ಬೆಳಗ್ಗೆ ಏಳ್ತೀರಾ, ಟಾಯ್ಲೆಟ್ ಹೋಗ್ತೀರಾ, ಹಲ್ಲುಜ್ತೀರಾ, ದಿನನಿತ್ಯದ ರೂಟೀನ್ ಆಗುತ್ತೆ. ಒಂದೊಂದ್ ಸತಿ ಅಂತೂ ಎಷ್ಟೋ ಜನ ಈಗ ನೀವು ಒಬ್ಸರ್ವ್ ಮಾಡಿದ್ದೀರಾ, ಮಧ್ಯಾಹ್ನ ಏನಾದ್ರು ಗಾಢವಾಗಿ ನಿದ್ದೆ ಬಂದ್ಬಿಟ್ರೆ ಸಡನ್ ಆಗಿ ಎದ್ರೆ ಎದ್ದು ಹೋಗಿ ಕೂಡ ಆಗ ಬ್ರಷ್ ಮಾಡೋರು ಇರ್ತಾರೆ. ಯಾರಿಗಾದ್ರೂ ಅನುಭವ ಆಗಿದೆ? ಅಂದ್ರೆ ನೀವದು ಮಧ್ಯಾಹ್ನ ಮಲಗಿರೋದಂತಾನೆ ನೆನಪಿರಲ್ಲ, ರಾತ್ರಿ ಓ ಇಷ್ಟೆಲ್ಲ ಬೆಳಗಾಗೋಯ್ತಾ, ನಾನು ಲೇಟ್ ಆಗೋಯ್ತು ಅಂತ ಹೇಳ್ತೀರಾ, ಸೀದಾ ಬಾತ್ರೂಮಿಗೆ ಹೋಗ್ತೀರಾ, ಹಲ್ಲುಜ್ಜಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಯಾವಾಗ್ಲಾದ್ರೂ ಆಗಿದೆಯಾ ಹೀಗೆ? ನನಗೆ ಚೈಲ್ಡ್ಹುಡ್ಡಲ್ಲಿ ಒಮ್ಮೆ ಆಗಿತ್ತು, ಕನ್ನಡ ಶಾಲೆಯಲ್ಲಿ ಇದ್ದಾಗ. ಆಯ್ತಾ, ನಿಂಗೂ ಆಗಿದೆಯಾ? ಅಂದ್ರೆ ಆದ್ರೆ ನೋಡಿ, ಈಗ ಫಸ್ಟ್ ಫಸ್ಟ್ ಎಲ್ಲ ನಮ್ಗೆ ಅಮ್ಮ ಹೇಳಿ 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 ಹಲ್ಲುಜ್ಜು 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 ಅಂತ ಬೈದು ಬೈದು ಹಲ್ಲುಜ್ಜಿಸಿರ್ತಾರೆ. But over a period of time ಅದು ಹ್ಯಾಬಿಟ್ ಆಗ್ಬಿಟ್ಟಿರುತ್ತೆ. ಎಷ್ಟು ಈಸಿಲಿ ಅಂದ್ರೆ ಅದೇ ಅನ್ನಲ್ಲ, ಈಗ ಹಗಲಿಗೆ ನಾವು ಮಲಗಿ ಎದ್ದಾಗ ಓ ಲೇಟ್ ಆಯ್ತು ಅಂತ ಅನ್ಸಿದ್ರು ನಾವೇನ್ ಮಾಡ್ತೀವಿ, ಸೀದಾ ಬಾತ್ರೂಮಿಗೆ ಹೋಗಿ ಬ್ರಷ್ ಮಾಡೋದು ರೂಢಿ. ಹಾಗೇನೆ ಕಾನ್ಫಿಡೆನ್ಸ್ ಕೂಡ ಹಾಗೆ. ಕಾನ್ಫಿಡೆನ್ಸ್ ಅನ್ನೋದನ್ನ ನೀವು ಪ್ರತಿನಿತ್ಯ ಊಟ ತಿಂಡಿ ಎಲ್ಲ ಮಾಡೋದು ಹೇಗೆ ಒಂದು ಹ್ಯಾಬಿಟೋ ಅದೇ ಥರ ಈ ಕಾನ್ಫಿಡೆನ್ಸನ್ನು ನಿಮ್ಮೊಳಗೆ ನೀವು, ಆ ಇಲ್ಲ ಇವತ್ತು ನಾನು ಆತ್ಮವಿಶ್ವಾಸದಿಂದ ಇರ್ತೀನಿ, ಇವತ್ತು ಬರೋ ಚಾಲೆಂಜಸ್ಸನ್ನು ನಾನು ಎದುರಿಸ್ತೀನಿ ಅಂತ ಎವ್ರಿ ಡೇ ನೀವು ತಿನ್ಬೇಕು. ಅದನ್ನ ಎವ್ರಿ ಡೇ ಅದನ್ನು ನಿಮ್ಮೊಳಗೆ ನೀವು ತುಂಬಿಕೊಳ್ಬೇಕು. ಮತ್ತೆ ಅದು ಖಾಲಿ ಆಗತ್ತೆ. ಹೇಗೆ ಈಗ ಆಹಾರ ಆದರೆ ನಾವು ಜೀರ್ಣ ಮಾಡ್ಕೊಂಡು ಖಾಲಿ ಆಗುತ್ತೆ, ಅದೇ ಥರ ಕಾನ್ಫಿಡೆನ್ಸ್ ಹೇಗೆ ಖಾಲಿ ಆಗುತ್ತೆ? ನೀವು ಪ್ರತಿನಿತ್ಯ ಚಾಲೆಂಜಸ್ಸನ್ನು ಎದುರಿಸ್ತೀರಾ ಅಲ್ವಾ, ಆ ಚಾಲೆಂಜಸ್ಸನ್ನು ಎದುರಿಸ್ತಾ ಹೋದಾಗ ಅದು ಖಾಲಿ ಆಗತ್ತೆ. ಯಾಕಂದರೆ ನಿಮ್ಮನ್ನು ಟೀಕೆ ಮಾಡೋರು ಇರ್ತಾರೆ, ನಿಮ್ಮನ್ನು ಆಡ್ಕೊಳ್ಳೋರು ಇರ್ತಾರೆ, ಅಥವಾ ನಿಮಗೆ ಬೈಯೋರು ಇರ್ತಾರೆ, ನಿಮ್ಮನ್ನು ಕಂಟ್ರೋಲ್ ಮಾಡೋರು ಇರ್ತಾರೆ, ನಿಮಗೆ ಬೇಕಂತಾನೆ ಪೋಕ್ ಮಾಡೋರು ಇರ್ತಾರೆ, ಎಲ್ಲ ಥರದವ್ರು ಇರ್ತಾರೆ ಜನ. ಅಥವಾ ಅನ್ನೋಯಿಂಗ್ಲಿ ನಿಮಗೆ ಪ್ರಾಬ್ಲಮ್ ಕೊಡೋರು ಇರ್ತಾರೆ. ಅಂದರೆ ಅವ್ರ ಇಂಟೆನ್ಷನ್ ನಿಮಗೇ ಪ್ರಾಬ್ಲಮ್ ಕೊಡ್ಬೇಕಂತಿರಲ್ಲ, ಬಟ್ ನೋಯಿಂಗ್ಲಿ ಅವ್ರು ಅನ್ನೋಯಿಂಗ್ಲಿ ಏನಾಗ್ತಿರುತ್ತೆ, ನಿಮ್ ನೀವು ಪ್ರಾಬ್ಲಮಲ್ಲಿ ಸಿಕ್ಕಾಕೋತಾ ಇರ್ತೀರ. ಸೊ ಇಂಥ ಎಲ್ಲ ಸಿಚುವೇಶನನ್ನು ಎದುರಿಸ್ತಾ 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 ಏನಾಗುತ್ತೆ, ಅಟ್ ಸಮ್ ಪಾಯಿಂಟ್ ಅದು ಬ್ಯಾಟ್ರಿ ಲೋ ಆಗುತ್ತೆ, ಮತ್ತೆ ಚಾರ್ಜ್ ಮಾಡಬೇಕು. ಫೋನ್ ಚಾರ್ಜ್ ಮಾಡಿದ ಹಾಗೆ ನಿಮ್ಮನ್ನು ಕೂಡ ನೀವು ರೀಚಾರ್ಜ್ ಮಾಡ್ಕೋಬೇಕು. ಪ್ರತಿನಿತ್ಯ ಅದನ್ನು ಆ ಕಾನ್ಫಿಡೆನ್ಸನ್ನು ರೀಚಾರ್ಜ್ ಮಾಡಿದ್ರೆ ಇನಿಷಿಯಲಿ ಒಂದು ಸ್ವಲ್ಪ ದಿನ ನೀವು ಫೋರ್ಸ್ಫುಲಿ, ಹೇಗೆ ಈಗ ಮಗುವಿಗೆ ಊಟ ಮಾಡಿಸ್ತೀವಲ್ವ, ಉಣ್ಣು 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 ಊಟ ಮಾಡು ಅಂತ, ಅದು ಬೇಡ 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 ಅಂತ ಯಾವ ಕೇಳಲ್ಲ, ಊಟ ಮಾಡು ಊಟ ಹಾಗೆ ಮಾಡ್ತಾ ಮಾಡ್ತಾ ಬಟ್ ಆಮೇಲೆ ಏನಾಗುತ್ತೆ, ರೂಢಿ ಆಗುತ್ತೆ. ನಾವು ಅಷ್ಟಷ್ಟು ಟೈಮಿಗೆ ಅಂದರೆ ನಮ್ಗೆ ಊಟ ತಿಂಡಿ ಬೇಕು ಅಂತ ಹೇಳ್ತೀವಿ. ಅದೇ ಥರ ಈ ಒಂದು ಆತ್ಮವಿಶ್ವಾಸವನ್ನು ಕೂಡ ನಾವು ರೂಢಿ ಮಾಡ್ಕೋಬೇಕು. ಅದು ಎಲ್ಲಿಂದನೂ ಅಂಗಡಿಯಿಂದ ಸಿಗೋದಿಲ್ಲ, ನಿಮ್ಮೊಳಗೆ ಸಿಗೋದು. ನೀವು ಅದನ್ನು ನಿಮ್ಮಲ್ಲಿಗೂ ಅಷ್ಟೇ, ಈಗ ಒಂದ್ಸತಿ ಆತ್ಮವಿಶ್ವಾಸ ಬಂತು ಅಂದರೆ, ಓ ಅವತ್ತು ಮೇಡಮ್ ಹತ್ರ ಮಾತಾಡಿದ್ಮೇಲೆ ಅನಿಸಿತ್ತು ಎಲ್ಲ ಬೆಟರ್ ಅಂತ, ಆದರೆ ಮತ್ತೆ ವಾಪಸ್ ಹಿಂಗೆ ಯಾಕೆ ಅಂತಂದರೆ ಮತ್ತೆ ಚಾರ್ಜೇ ಮಾಡಿಲ್ಲ. ಬ್ಯಾ ಫೋನ್ ಇವಾಗ ಇವತ್ತು ಚಾರ್ಜ್ ಮಾಡಿದೆ, ಸ್ವಿಚ್ ಆನ್ ಆಯಿತು ಫುಲ್ ಹಂಡ್ರೆಡ್ ಪರ್ಸೆಂಟು. ಆಮೇಲೆ ಒಂದು ತಿಂಗಳಾದಮೇಲೆ ಮೇಡಮ್ ಅವತ್ತು ನಿಮ್ಮ ಆಸ್ಪತ್ರೆಯಲ್ಲಿ ಚಾರ್ಜ್ ಮಾಡಿದಾಗ ಚೆನ್ನಾಗಿ ವರ್ಕ್ ಆಗ್ತಿತ್ತು, ಈಗ ಆನೇ ಆಗ್ತಿಲ್ಲ. ಯಾಕೆ ಆನ್ ಆಗ್ತಿಲ್ಲ? ಅದು ನಂಗೆ ಗೊತ್ತಿಲ್ಲ, ಆನ್ ಆಗ್ತಾ ಇಲ್ಲ. ಓ ಚಾರ್ಜ್ ಹಾಕಿದ್ದೀರಾ? ಇಲ್ಲ, ಚಾರ್ಜರ್ ನಾ ತಂದೇ ಇಲ್ಲ, ನಿಮ್ಮ ಚಾರ್ಜರಲ್ಲಿ ಹಾಕಿದ್ದು, ಮತ್ತೆ ಚಾರ್ಜರ್ ತಂದಿಲ್ಲ ಅಂದರೆ ಹೇಗಿರುತ್ತೆ ನೋಡಿ. ಅದೇ ಥರ ನಮ್ಮೊಳಗಿನ ಆತ್ಮವಿಶ್ವಾಸವನ್ನು ನಾವೇ ರೀಚಾರ್ಜ್ ಮಾಡ್ಕೋಬೇಕು, ಪ್ರತಿನಿತ್ಯ ಮಾಡ್ಕೋಬೇಕು. ಇದಕ್ಕೆ ಬೇರೆಯವ್ರ ಮೇಲೆ ಡಿಪೆಂಡ್ ಆದರೆ ಏನಾಗುತ್ತೆ, ನಮಗೆ ಮೊಮೆಂಟರಿ ಒಂದ್ಸತಿ ಅನಿಸುತ್ತೆ, ಬಟ್ ಪರ್ಮನೆಂಟ್ ಆಗಿ ನಮ್ಮ ಜೊತೆ ಉಳ್ಕೊಳ್ಳಲ್ಲ. ಹಾಗಾಗಿ ನಮ್ಮನ್ನು ನಾವು ರೀಚಾರ್ಜ್ ಪ್ರತಿನಿತ್ಯ ಮಾಡ್ಕೋಬೇಕು. ಆಗ ಎಲ್ಲ ಕೋಶಗಳನ್ನು ರೀಚಾರ್ಜ್ ಮಾಡೋದು ಈಸಿ ಆಗುತ್ತೆ. ಹಾಗೆಯೇ ಎಲ್ಲ ನಮ್ಮ ದೋಷ, ಧಾತು, ಮಲಗಳಿರ್ಬೋದು, ಅದೆಲ್ಲದನ್ನ ಬ್ಯಾಲೆನ್ಸಿಂಗಲ್ಲಿ ತೊಗೊಂಡು ಹೋಗುವಾಗ ಇದೆಲ್ಲ ಒಟ್ಟೊಟ್ಟಿಗೆ ಬರಬೇಕು ಅಂತ, ಯಾವುದು ಎಲ್ಲ ಸಪ್ರೇಟ್ ಸಪ್ರೇಟ್ ಅಲ್ಲ ಇದು, ಇದೆಲ್ಲ ಒಟ್ಟಿಗೆ ಸಾಮರಸ್ಯದಲ್ಲಿ ಸೇರಿದಾಗ ನಮಗೆ health ಅನ್ನೋದು ಸಿಗತ್ತೆ. health ಅನ್ನೋದು ಏನು? ಈಗ ರೈಟ್ ನಾವು ನಿಮ್ಮ ಬ್ಲಡ್ ಟೆಸ್ಟ್ ಏನು ಬೇಕಾದರೂ ಹೇಳಿರ್ಬೋದು, ಬಟ್ ಈಗ ನಿಮ್ಮ ಮನಸ್ಸಲ್ಲಿ ಒಂದು ಖುಷಿ ಇದೆ, ದೇಹದಲ್ಲಿ ಆರೋಗ್ಯ ಇದೆ ಅಂತಂದರೆ ಅದು health. ಬಟ್ ಅದು ಕಾನ್ಸ್ಟೆಂಟ್ ಆಗಿರಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಇನ್ನೊಂದು ತಾಸಿಗೆ ನಿಮಗೆ ಇಲ್ಲಿ ನೋವು ಬರ್ಬೋದು, ಇಲ್ಲಿ ಎಲ್ಲೋ ಏನೋ ಒಂದು ಡಿಸ್ಕಂಫರ್ಟ್ ಆಗ್ಬೋದು, ಅಥವಾ ಏನಾದರೂ ಆಗ್ಬೋದು. ಅದು ಕಾನ್ಸ್ಟೆಂಟ್ಲಿ ಚೇಂಜಿಂಗ್.
ಬಟ್ ಆ ಒಂದು ಮೊಮೆಂಟ್ ಏನು ನಿಮ್ಗೆ ಈಗ this is the best time, ಅಥವಾ ಈಗ ಸದ್ಯಕ್ಕೆ oh with report or without report I am feeling so good right now ಅಂತ ಏನು ಅನಿಸ್ತಿರತ್ತೆ, ಅದು health. ಬಟ್ ಆ health ಅನ್ನೋದು ಒಂಥರ ಗಂಡ ಹೆಂಡತಿ ಅಪ್ಪ ಮಗು ಸಂಬಂಧ ಇದ್ದ ಹಾಗೆ ಯಾವಾಗಲೂ ಚೇಂಜ್ ಆಗ್ತಾ ಇರುತ್ತೆ ಅಲ್ವಾ? ಗಂಡ ಹೆಂಡತಿ ಸಂಬಂಧ ಬರೀ ಮಾತು ಕೊಡೋದಷ್ಟೇ, ಜನ್ಮ ಜನ್ಮಗಳ ಅನುಬಂಧ ಅಂತ ಆ ಸಪ್ತಪದಿ ತುಳಿಯೋದಷ್ಟೇ. ನಾಲ್ಕು ದಿನ ನೀವು ಅವ್ರಿಗೆ ಮಾಡ್ತಾ ಇರೋ ಸೇವೆ ಬಿಟ್ಟು ನೋಡಿ, ನಾಲ್ಕು ದಿನ ನೀವು ಪರಸ್ಪರ ಇರುವಂಥ ಒಂದು ಸಂಬಂಧ ಏನಿದೆ ಬಿಟ್ಟು ನೋಡಿ, ಎಲ್ಲ ಗೊತ್ತಾಗತ್ತೆ. ಜನ್ಮ ಜನ್ಮ ಬಿಡಿ, ನಾಲ್ಕು ದಿನಾನು ನಾವು ನೆಟ್ಟಿಗಿರಕ್ಕಾಗಲ್ಲ ಅಲ್ವಾ? ಅಂದ್ರೆ ಆ ಒಂದು ಕಮ್ಯುನಿಕೇಶನ್ ಅಥವಾ ಆ ಒಂದು ವಿಷಯ ಅಲ್ಲಿ ಹೇಗೆ ಬಿಲ್ಡ್ ಆಗತ್ತೆ ಅಂದ್ರೆ ಸಂಬಂಧ ಅನ್ನೋದು ಹೇಗೆ ಉಳ್ಕೊಳ್ಳುತ್ತೆ ಅಂದಾಗ ಪ್ರತಿ ಪ್ರತಿ ದಿನದ ಒಂದು ಎಫರ್ಟ್ ಅದು ಅಲ್ವಾ? ನೀವು ಪ್ರತಿದಿನ ಅಡುಗೆ ಮಾಡ್ತಿದ್ದೀರಾ ಅಂದ್ರೆ ಪ್ರತಿನಿತ್ಯ ಅದನ್ನ ಮಾಡಿದಾಗಷ್ಟೇ ಅದು ಮೇಂಟೈನ್ ಆಗಿ ಹೋಗುತ್ತೆ. ಪ್ರತಿನಿತ್ಯ ನೀವು ಸ್ಯಾಲ್ರಿ ತಂದು ಹಣ ತಂದು ಅವರ ಬಯಕೆಯನ್ನು ಪೂರೈಸ್ತಿದ್ದೀರಾ, ಅವ್ರದ್ದು ಏನೇನು ನೀಡ್ಸ್ ಇದೆ ಅದನ್ನ ನೋಡ್ಕೋತಿದ್ದೀರಾ ಅಂದಾಗ ಅದು ನೀವು ಒಂದು ತಿಂಗಳ ಮಾಡೋದು ಬಿಟ್ಟು ನೋಡಿ, ಒಂದು ತಿಂಗಳ ಮನೆಗೆ ದುಡ್ಡು ಕೊಡಬೇಡಿ, ತರಬೇಡಿ, ಹಾಗೆ ಗೊತ್ತಾಗತ್ತೆ ಜನ್ಮ ಜನ್ಮಗಳ ಅನುಬಂಧ ಏನು ಅನ್ನೋದು. ಜೋಕ್ಸ್ ಅಪಾರ್ಟ್, ಹಾಗಲ್ಲ. ಅಂದರೆ ಸಂಬಂಧಗಳನ್ನು ಹೇಗೆ ನಾವು ಡೈಲಿ ಬೇಸಿಸಲ್ಲಿ, ಈಗ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ತೀರಾ, ಮಾತಾಡೋದು ಬಿಟ್ಟು ನೋಡಿ, ಒಂದು ಆರು ಏಳು ತಿಂಗಳಾದರೆ ಓಕೆ, ಬಟ್ ಹಾಗೆ ಏನಾದರೂ ಮಾತೇ ಬಿಟ್ಬಿಟ್ಟಾಗ ಆ ಕನೆಕ್ಷನ್ನೇ ಹೋದಾಗ ಆಗ್ಬಿಟ್ಟಿರುತ್ತೆ. ಅಥವಾ ಆಮೇಲೂ ಮಾತಾಡಿದಾಗ ಇನ್ನೂ ಹಾಗೆ ಮೊದಲು ಹಾಗಿದೆ ಅಂತಂದರೆ ನಾವು ಲಕ್ಕಿ ಅಂತ ಅಂದ್ಕೋಬೇಕು. Because effort ಹಾಕದೆ, ನಿಮ್ಮ ಎನರ್ಜಿ ಅಥವಾ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳದೆ ಯಾವುದೂ ಕಾನ್ಸ್ಟೆಂಟ್ ಆಗಿ ಇರಲ್ಲ. ಅದೇ ರೀತಿ ನಿಮ್ಮ ಮತ್ತು ನಿಮ್ಮ ಆರೋಗ್ಯದ ಸಂಬಂಧ, ಪ್ರತಿನಿತ್ಯ ಆರೋಗ್ಯಕ್ಕಾಗಿ ನೀವು ಸ್ವಲ್ಪ ಕಷ್ಟಪಡಬೇಕು, ಆಗ ಆರೋಗ್ಯವೂ ನಿಮ್ಮೊಟ್ಟಿಗಿರ್ತದೆ. ನೀವಿಲ್ಲ, ನೀವೇನು ಮಾಡ್ತೀರಾ ಹೇಳಿ ನೋಡಿ. ಆರೋಗ್ಯಕ್ಕೆ ಬೇಕಾದಂತಹ ಆಹಾರ ನೀವು ತಿನ್ನಲ್ಲ, ಆರೋಗ್ಯಕ್ಕೆ ಬೇಕಾದಂತಹ ದಿನಚರಿ ನೀವು ಫಾಲೋ ಮಾಡಲ್ಲ, ಆರೋಗ್ಯಕ್ಕೆ ಬೇಕಾದ ರೀತಿಯಲ್ಲಿ ನಿದ್ದೆ ನೀವು ಮಾಡಲ್ಲ, ಆರೋಗ್ಯಕ್ಕೆ ಬೇಕಾದ ಹಾಗೆ ಏನೇನು ನಮ್ಮಲ್ಲಿ ಬದಲಾವಣೆ ನಾವು ಮಾಡ್ಕೋಬೇಕು ಅದು ಮಾಡಲ್ಲ. ಇನ್ನು ಸಮಾಜ ಅಂತೂ ಮನುಷ್ಯ ಇಟ್ಕೊಳ್ತಾನೆ ಇಲ್ಲ ಬಿಡಿ. ಆರೋಗ್ಯಕ್ಕೆ ಬೇಕಾಗೋ ರೀತಿಯಲ್ಲಿ ಈ ಪ್ರಕೃತಿಯನ್ನಾಗ್ಲಿ ಸಮಾಜವನ್ನಾಗ್ಲಿ ಅಥವಾ ನಮ್ಮ ಮನಸ್ಸಿನ ಭಾವನೆಗಳನ್ನಾಗ್ಲಿ ನಾವು ಇಟ್ಕೊಳ್ತಾನೆ ಇಲ್ಲ. ಆದ್ರೆ ಆಮೇಲೆ ಮಾತ್ರ ಹೇಳೋದು, ಛೇ ದೇವ್ರೆ ನಂಗೆ ಯಾಕೆ ಆರೋಗ್ಯ ಕೊಟ್ಟಿಲ್ಲ ನೀನು, ಯಾಕೆ ದೇವ್ರೆ ಹಿಂಗೆ ಮಾಡಿದೆ, ನಾನೇನು ತಪ್ಪು ಮಾಡಿದೆ ಅಂತ ನೀನು ನನಗೆ ಆರೋಗ್ಯ ಕೊಡ್ತಿಲ್ಲ ಅಂತ ದೇವ್ರಿಗೆ ಕೇಳ್ಬಿಡ್ತೀರಾ ನೀಟಾಗಿ. ಇದಿಷ್ಟು ಎಲ್ಲ ಹಾಳು ಮಾಡಿಕೊಂಡು ದೇವರ ಹತ್ರ ಕೇಳೋದು, ಛೇ ನನ್ನ ಆರೋಗ್ಯ ಯಾಕಪ್ಪ ಹೀಗೆ ಅಂತ. ಆರೋಗ್ಯ ಯಾಕೆ ಹೀಗೆ ಅಂದಾಗ ಅದೇ ಆಗ ಏಳು ಫ್ಯಾಕ್ಟರ್ಸ್ ಹೇಳಿದೆ ಅಲ್ವಾ, ಆ ಏಳು ಫ್ಯಾಕ್ಟರ್ಸ್ಗಳು ಚೆನ್ನಾಗಿರ್ಬೇಕಂದಾಗ ಆ ಏಳು ಫ್ಯಾಕ್ಟರ್ಸ್ಗಳು ಚೆನ್ನಾಗಿದ್ದಾಗ ನಮ್ಗೆ ಆರೋಗ್ಯ ಸಿಗುತ್ತೆ. ಅದಕ್ಕಾಗಿ ಈಗ ನಾವೆಲ್ಲ ಗಿಡ ಮರಗಳನ್ನು ರಕ್ಷಣೆ ಮಾಡಿ ಪ್ರಕೃತಿಯನ್ನು ಪೂಜಿಸಿ, ಅಥವಾ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಭೂಮಿಯಿಂದ ಹಿಡಿದು ಗಾಳಿಯಿಂದ ಹಿಡಿದು ಬಿಸಿಲಿಂದ ಹಿಡಿದು ಎಲ್ಲದನ್ನು ಪೂಜೆ ಮಾಡೋ ಪದ್ಧತಿ ಬಂದಿದ್ದು ಯಾಕೆ? ಸಂಪೂರ್ಣವಾಗಿ ಆರೋಗ್ಯಕ್ಕೋಸ್ಕರ. ನೆನ್ಪಿಟ್ಕೊಳ್ಳಿ, ಹಿಂದೂ ಧರ್ಮ, ಧರ್ಮ ಅನ್ನೋದು ಜಾತಿ ಅಲ್ಲ, ಧರ್ಮ ಅನ್ನೋದು ಪ್ರಿನ್ಸಿಪಲ್. ಧರ್ಮ ಶಬ್ದದ ಅರ್ಥ ಏನು? ಪ್ರಿನ್ಸಿಪಲ್ಸ್. ಒಂದಿಷ್ಟು ಲೈಫ್ ಪ್ರಿನ್ಸಿಪಲ್ಸ್, ನನ್ನ ಆದರ್ಶ ಅಂತ ನಾವೇನು ಹೇಳ್ತೀವಲ್ವಾ, ಹಾಗೇನೆ ಈ ಒಂದಿಷ್ಟು ಆದರ್ಶಗಳನ್ನ ಪಾಲನೆ ಮಾಡುವವ್ರನ್ನ ಹಿಂದೂ ಅಂತ ಕರೆದು.
ಆಗ ಅದು ಒಂದೇ ಇದ್ದಿತ್ತು, ಬೇರೆದಿರ್ಲಿಲ್ಲ. ಹಾಗಾಗಿ ಅದೊಂದು ಹಿಂದೂ ಧರ್ಮ ಅಂದ್ರೆ ಹಿಂದೂ ಅನ್ನೋ ಒಂದು ಕೆಟಗರಿಯಲ್ಲಿ ಬರುವಂಥವ್ರು ಪಾಲನೆ ಮಾಡೋ ಪ್ರಿನ್ಸಿಪಲ್ಸ್ಗಳು ಇವೆಲ್ಲ. ಎಲ್ಲದೂ ಕೂಡ health ಓರಿಯೆಂಟೆಡ್ ಆಗೇ ಇರೋದು. ಇದು ಜಾತಿ ಭೇದ ಭಾವ ಭೇದ ಭಾವ ಮಾಡೋಕ್ಕಾಗ ಬೇರೆ ಯಾರು ಇರ್ಲೇ ಇಲ್ವಲ್ಲ. ನಂತರ ಹುಟ್ಕೊಂಡವರು ಮೂಲತಃ ಹಿಂದೂದಿಂದನೇ ಅಲ್ವಾ? ನಂತರ ಇದ್ದವರು ಕೂಡ ಇಲ್ಲಿಂದಾನೇ ಕನ್ವರ್ಟ್ ಆಗಿ ಇಲ್ಲ ಈ ದಾರಿ ಬೇಡ ಅಂತ ಬೇರೆ ಬೇರೆ ಇದನ್ನ ಹೊತ್ತವರೇ ಹೊರತಾಗಿ ಮೂಲತಃ ಬಂದಿದ್ದು ಒಂದೊಂದು ಪ್ರಿನ್ಸಿಪಲ್ಸ್ ಎಲ್ಲಾ ಧರ್ಮಗಳಲ್ಲೂ ಬಂತು. ಈಗ ನೀವು ಬೇರೆ ಯಾವುದೇ ಇಸಲ್ಮಾನ್ ಎಂಥದ್ದು ಮುಸಲ್ಮಾನರದ್ದಿರ್ಬೋದು ಅಥವಾ ಕ್ರಿಶ್ಚಿಯನ್ಸಿಂದ ಇರ್ಬೋದು, ಜೈನರದ್ದಿರ್ಬೋದು, ಯಾವುದೇ ಇರ್ಬೋದು, ಎಲ್ಲವೂ ಕೂಡ ಒಂದೊಂದು ಧರ್ಮಗಳು ಅಂದಾಗ ಪ್ರಿನ್ಸಿಪಲ್ಸ್ ಪ್ರಿನ್ಸಿಪಲ್ಸ್ ಆಫ್ ಲೈಫ್, ಅವರ ಲೈಫಿಗೆ ಬದುಕಲಿಕ್ಕೆ ಅಂತ ಒಂದಿಷ್ಟು ಪ್ರಿನ್ಸಿಪಲ್ಸ್ ಅನ್ನ ಹಾಕಿಕೊಟ್ಟಿರುವಂಥದ್ದು ಹೊರತಾಗಿ ಅದು ನಾವು ಒದ್ದಾಡ್ಲಿಕ್ಕೆ ಫೈಟಿಂಗ್ ಮಾಡ್ಲಿಕ್ಕೆ ಇರೋದಲ್ಲ. ಆ ಧರ್ಮ ಅಂತ ಇರೋದು ಯಾಕೆ? Not for fighting. ಧರ್ಮ ಇರೋದು ನಮ್ಮ ನಮ್ಮ ಜೀವನದ ಪ್ರಿನ್ಸಿಪಲ್ಸ್ಗಳವು. ಈ ನನ್ನ ಪ್ರಿನ್ಸಿಪಲ್ ಇದು, ನಾನು ಹೀಗೆ ಫಾಲೋ ಮಾಡ್ಕೊಂಡು ಹೋಗ್ತೀನಿ, ನಿಮ್ಮ ಪ್ರಿನ್ಸಿಪಲ್ಸ್ ಹೀಗೆ, ನೀವು ಫಾಲೋ ಮಾಡ್ಕೊಂಡು ಹೋಗಿ, ಹಾಗೆ ನಮ್ಮ ನಮ್ಮ ಒಂದು ಪ್ರಿನ್ಸಿಪಲ್ಸ್ಗಳು. ಅದೇ ಥರ ನನ್ನ ಜೀವನದಲ್ಲಿ ನಾವೇನು ಮಾಡ್ತಿದ್ವಿ ಮೊದಲು, ಭೂಮಿ ಎಲ್ಲದನ್ನು ದೇವರು ಅಂತ ಕರೆದು ಪೂಜೆ ಮಾಡ್ತಿದ್ವಿ ಆರೋಗ್ಯಕ್ಕಾಗಿ. ಈಗ ನಾವು ಅದನ್ನೆಲ್ಲ ಬಿಡ್ತಾ ಬಂದ್ವಿ. ಇರೋ ಬರೋ ಅಷ್ಟು ಗಲೀಜನ್ನ ಗಂಗಾ ಮಾತೆ ಅಂತ ಹೇಳ್ಕೊಂಡು ಎಲ್ಲ ಹತ್ರದ ಎಲ್ಲೆಲ್ಲಿ ನೀರಿದೆಯೋ ಅಲ್ಲಿ ಬಿಡೋದು, ಎಲ್ಲ ಹೊಲ್ಸೋನ ಅಲ್ಲಿ ಬಿಡೋದು, ಆಯ್ತಾ? ಮನೆ ಟಾಯ್ಲೆಟಿಂದ ಹಿಡಿದು ಕಾರ್ಖಾನೆಯ ವೇಸ್ಟ್ಗಳ ತನಕ ಎಲ್ಲಿ ಹೋಗತ್ತೆ? ರಿವರ್ಸಿಗೆ. ಎಲ್ಲ ನದಿಗಳು ಹಾಳಾಯ್ತು, ಎಲ್ಲ ನೀರಿನ ಮೂಲಗಳು ಹಾಳಾಯ್ತು, ಮಣ್ಣು ಏನೇನು ಕೆಮಿಕಲ್ಸ್ ಇದೆ ಎಲ್ಲ ಮಣ್ಣಿಗೆ ಹಾಕೋದು, ಬೆಳೆ ಬೆಳೆಯೋರು ಕೆಮಿಕಲ್ಸ್ ಹಾಕೋದು, ಮನೆ ಕಟ್ಟುವವರು ಕೆಮಿಕಲ್ಸ್ ಹಾಕೋದು ಅಲ್ವಾ? ಎಲ್ಲ ಕಡೆಯಿಂದ ಮಣ್ಣನ್ನ ಹಾಳು ಮಾಡಿ ಆಯ್ತು. ಗಾಳಿಯನ್ನಂತೂ ಕೇಳೋದೇ ಬೇಡ. ಒಂದೊಂದು ಮನೆಯಲ್ಲಿ ನಾಲ್ಕು ಐದು ಕಾರ್ಗಳು, ಬೈಕ್ಗಳು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದ್ರೂ ಕೂಡ ನಾವೆಲ್ಲ ಇದನ್ನು ಉಪಯೋಗಿಸ್ತೀವಿ. ಬೇರೆ ಬೇರೆ ಕಾರಣ, ನಾನು ತಪ್ಪು ಅಂತಿಲ್ಲ, ನಮ್ಮೆಲ್ಲರಿಗೂ ನಮ್ಮದೇ ಆದ ಕಾರಣಗಳನ್ನು ನಾವು ಹೇಳ್ತೀವಿ, ಎಕ್ಸ್ಕ್ಯೂಸಸ್ಗಳು ನಮ್ದು ಇದ್ದೇ ಇರುತ್ತೆ. ಬಟ್ ಅಲ್ಟಿಮೇಟ್ಲಿ ಹಾಳಾಗ್ತಾ ಇರೋದೇನು? ನಮ್ಮ ಪ್ರಕೃತಿ, ನಮ್ಮ ಈ ಸಮಾಜ. ಈ ಪ್ರಕೃತಿ ಹಾಳಾಗ್ತಾ ಬಂದ ಹಾಗೆ ಅದು ಕೂಡ ನಮಗೆ ರೋಗವನ್ನು ಕೊಡುತ್ತೆ. ಹಾಗೆ ಮೊದಲೆಲ್ಲ ಗರ್ಭ ಸಂಸ್ಕಾರ ಫಾಲೋ ಮಾಡ್ತಿದ್ರು ಮಕ್ಕಳನ್ನ ಪಡೆಯೋಕೆ. ಯಾಕೆ? ಗ್ರಹಗತಿ, ಮಗುವಿನ ಗ್ರಹಗತಿ ಚೆನ್ನಾಗಿರ್ಲಿ, ಮಗುವಿನ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಗರ್ಭ ಸಂಸ್ಕಾರ ಮಾಡ್ತಿದ್ರು. ಸುಮ್ ಸುಮ್ಮನೆ ಅಲ್ಲ. ನಾವೀಗ ಅದೇನೂ ಇಲ್ಲ, ನಾವು ಗರ್ಭ ಸಂಸ್ಕಾರನೂ ಮಾಡಲ್ಲ. ಇನ್ಫ್ಯಾಕ್ಟ್ ಮಕ್ಕಳು ಹುಟ್ಟೋದೇ ದೊಡ್ಡ ವಿಷಯ ಅಂತ ಆಗಿದೆ. ಮಕ್ಕಳು ಆಯಿತು ಅಂತಂದ್ರೆ ಹೆಂಗೋ ಒಂದು ಆದ್ರೆ ಸಾಕಪ್ಪ ಅನ್ನೋ ಪರಿಸ್ಥಿತಿಲಿ ಬಂದಿದ್ದೀವಿ. ಆದ್ರೆ ಆ ಒಂದು ಮಗುವಿನ ಆರೋಗ್ಯ ಅನ್ನೋದು ಕೂಡ ಹಾಗೆ ಆಕಸ್ಮಿಕ. ಆರೋಗ್ಯ ಸಿಕ್ಕರೆ ನಿಮ್ ಪುಣ್ಯ, ಸಿಗ್ಲಿಲ್ಲ ಅಂದ್ರೆ ಅವರ ಆ ಮಗುವಿನ ಒಂದಿಷ್ಟು ಕರ್ಮಗಳು, ಕರ್ಮ ಸಂಚಯ ಅಂತ ಅನ್ಕೊಳ್ವಿ, ಸುಮ್ಮನಾಗ್ಬೇಕಷ್ಟೆ. ಹೀಗೆ ಪರಿಸ್ಥಿತಿಯನ್ನೆಲ್ಲ ನಾವೇ ಉತ್ಪತ್ತಿ ಮಾಡ್ಕೊಂಡಿರೋದು. ಸೊ health ಮತ್ತೆ ಡೆತ್ ಅಂತ ಕೇಳಿದ್ರಲ್ಲ, ಅದು ಇಲ್ಲೇ ಕವರ್ ಆಯ್ತು. health ಅನ್ನೋದು ಇದೆಲ್ಲ ಆಸ್ಪೆಕ್ಟ್ಗಳಿಂದ ಡಿಪೆಂಡ್ ಆಗಿರುತ್ತೆ, ಇನ್ಫ್ಲುಯೆನ್ಸ್ ಆಗ್ತಾ ಇರುತ್ತೆ. ಅದರ ಜೊತೆಯಲ್ಲಿ ನಾವು ಅದನ್ನು ಯಾವ ರೀತಿ ಫೇಸ್ ಮಾಡ್ತೀವಿ, ಆ ಕಾನ್ಫಿಡೆನ್ಸ್ ಅನ್ನೋದು ಇಲ್ಲಿ ಇದೆಲ್ಲ ಫ್ಯಾಕ್ಟರ್ಗಳಿಗಿಂತ ಮೇಲೆ ಬರುತ್ತೆ. ನಿಮ್ಮ ಆಹಾರ, ದಿನಚರಿ, ನಾನು ಏಳು ಪಾಯಿಂಟ್ಸ್ಗಳನ್ನ ಹೇಳ್ದೆ ಅಲ್ವಾ ರೋಗ ಬರಲಿಕ್ಕೆ, ಅದೆಲ್ಲ ಒಂದು ಇದಕ್ಕೂ ಕಾನ್ಫಿಡೆನ್ಸ್ ಅನ್ನೋದು ಇನ್ನೊಂಚೂರು ಎತ್ತರಕ್ಕೆ ಬರುತ್ತೆ.
ಆ ಕಾನ್ಫಿಡೆನ್ಸ್ ಅನ್ನೋದು ನಿಮ್ಗೆ ಅಲ್ಲಿದ್ದರೆ, ಈಗ ಒಂದು ಡಯಟ್ ಮಾಡಿಕೊಟ್ರೆ ಅದನ್ನ ಫಾಲೋ ಮಾಡೋದಕ್ಕೂ ನಿಮ್ಗೆ ಆತ್ಮವಿಶ್ವಾಸ ಬೇಕು. ಒಂದು ದಿನಚರಿ ಬದಲು ಮಾಡ್ಕೊಳ್ಳಿ ಅಪ್ಪ, ಇದು ನೋಡಿ ಇಷ್ಟು ಗಂಟೆ ನೀವು ನಿದ್ದೆ ಮಾಡ್ಬೇಕಂದ್ರೆ ಅದನ್ನ ಫಾಲೋ ಮಾಡೋದಕ್ಕೆ ನಿಮ್ಗೆ ಆತ್ಮವಿಶ್ವಾಸ ಇರಬೇಕಲ್ವ, ಇಲ್ದಿದ್ರೆ ಆಗಲ್ಲ. ಅಯ್ಯೋ ಅದು ಹಾಗೆ ಅದು ಹೀಗೆ ರೀಸನ್ನೇ ಮುಗಿಯಲ್ಲ. ಬಟ್ ನಿಮ್ಮಲ್ಲಿ ಆತ್ಮವಿಶ್ವಾಸ, ಓ ಮಾಡ್ಬೇಕಂದ್ರೆ ನಾನು ಮಾಡ್ತೀನಿ ಅನ್ನೋ ಆತ್ಮವಿಶ್ವಾಸ ಇದ್ರೆ ಮಾತ್ರ ಅದನ್ನ ಫಾಲೋ ಮಾಡೋಕ್ಕಾಗತ್ತೆ. ಹೀಗೆ ನಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದು ಅದೆಲ್ಲ ಅದಕ್ಕೆ ಹೇಳ್ತಾರೆ ನೋಡಿ ಕೊನೆಯಲ್ಲಿ, ಅಲ್ಲ ಅದೆಲ್ಲ ನಿಮ್ಮ will power ಮೇಲೆ ಬಿಟ್ಟಿದ್ದು ಅಂತಾರೆ. ಅಥವಾ ಕೆಲವರು ಎಂತೆಂಥ ದೊಡ್ಡ ದೊಡ್ಡ ರೋಗ ಇಟ್ಕೊಂಡು, ಓ ಇವ್ರು ಹೇಗೆ ಇಷ್ಟು ಆರಾಮಿದ್ದಾರೆ, ನಂದು will power strong ಇದೆ. ಆ will power ಅಂದರೆ ಏನು ಇದೆ, ಆತ್ಮವಿಶ್ವಾಸವನ್ನು ನೀವು ಪ್ರತಿನಿತ್ಯ ಬೂಸ್ಟ್ ಮಾಡ್ಕೊಳ್ಳುವಂಥದ್ದು. ಹೋಗ್ತಾ ಇರತ್ತೆ, ಮತ್ತೆ ರೀಚಾರ್ಜ್, ಮತ್ತೆ ಡೌನ್ ಆಗುತ್ತೆ, ಮತ್ತೆ ರೀಚಾರ್ಜ್, ಆ ಥರ ಮಾಡಿಕೊಂಡಾಗ ಆರೋಗ್ಯವನ್ನು ಪಡ್ಕೊಳ್ಳೋಕ್ಕಾಗತ್ತೆ. ಇದೆಲ್ಲ ಆರೋಗ್ಯ ಕಷ್ಟ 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 ಯಾಕೆ ಅಂತಂದರೆ ಇದೆಲ್ಲ ವಿಷಯಗಳು ಕಷ್ಟ ಫಾಲೋ ಮಾಡೋದು. ಅಂದರೆ ಇದೆಲ್ಲ ವಿಷಯಗಳನ್ನ ಆ ಪ್ರಾಪರ್ ಸ್ಟೇಟ್ ಮೇಂಟೈನ್ ಆಗಬೇಕಲ್ಲ. ಅದು ಹೆಂಗೆ ಅಂದರೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಿರತ್ತೆ. ಬಟ್ ಆ ಹೆಚ್ಚು ಕಡಿಮೆ ಅನ್ನೋದು ಜಾಸ್ತಿ ಇಲ್ಲದೆ ಒಂದು ರೂಟೀನಲ್ಲಿ ಹೋಗ್ತಾ ಇರೋವಾಗ ಮೇಂಟೈನ್ ಮಾಡೋದು ಕಷ್ಟ. ಅದಕ್ಕಾಗಿ ಆರೋಗ್ಯ ಕಷ್ಟ ಅಂತ ಅನ್ಸುತ್ತೆ. ಸೊ ಆರೋಗ್ಯ ಬೇಕು ಅಂದಾಗ ನಾವು ಎಲ್ಲ ಫ್ಯಾಕ್ಟರ್ಸ್ಗಳನ್ನು ನೆನಪಲ್ಲಿ ಇಟ್ಕೋಬೇಕು. ಇನ್ನು ಸಾವು, ಸಾವಿನ ಬಗ್ಗೆ ನಾಳೆ ಮಾತಾಡೋಣ ಅಲ್ಲ. ಹಾಗೆ ಸಾವು ಅನ್ನೋದೇ ತುಂಬ ಒಳ್ಳೆ ಒಂದು ಟಾಪಿಕ್. ಅಥವಾ ಸಾವು ಅನ್ನೋದು ಒಂದು ಅಳುವಂಥದ್ದು, ಗೋಳಾಡುವಂಥದ್ದು ಅಲ್ಲ, ಅದು ಆ ಆ ಥರ ಅಲ್ಲ ಅಲ್ಲ. ಸಾವು ಅನ್ನೋದು ತುಂಬ ಅದ್ಭುತವಾದಂಥ ವಿಷಯ. ಅದ್ರ ಬಗ್ಗೆ ನಾಳೆ ಮಾತಾಡೋಣ ಅಲ್ವಾ? ಏನಾದರೂ ಕ್ವಶನ್ಸ್ ಇದೆಯಾ ಇದ್ರ ಬಗ್ಗೆ? ಈಗ ನಾವು ಮಾತಾಡಿದ್ರ ಬಗ್ಗೆ ಡೌಟ್ಸ್ ಏನಾದರೂ ಇದೆಯಾ? ಇಲ್ಲ ಅಲ್ಲ, ಸುಮಾರಿಗೆಲ್ಲ ಕ್ಲಿಯರ್ ಆಯ್ತಲ್ಲ. ಇನ್ನು ಸಾವಿನ ಒಂದೇ ಅಲ್ಲ ಪ್ರಶ್ನೆ ಬಾಕಿ ಇರೋದು, ನಾಳೆ ಮಾತಾಡೋಣ ಸಾವಿನ ಬಗ್ಗೆ. ಹ್ಞೂ ಓಕೆನಾ? ಸರಿ, ಇಡೀ ಜಗತ್ತಿಗೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ಬನ್ನಿ, ನಮಸ್ಕಾರ ಮುದ್ರೆಗೆ ಬನ್ನಿ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನು ನೆನಪು ಮಾಡಿಕೊಂಡು ಅವರೆಲ್ಲರ ಆಶೀರ್ವಾದವನ್ನು ತೆಗೆದುಕೊಳ್ತಾ ಇವತ್ತಿನ ತರಗತಿಯನ್ನು ಮುಗಿಸೋಣ. Thank you so much for attending. Have a wonderful evening. ಇನ್ನೊಮ್ಮೆ ಎಲ್ಲರಿಗೂ ಶುಭ ಸಂಜೆ. ಫಿನಿಶ್ ಮಾಡಿ.